ಹಲೋ ಫ್ರೆಂಡ್ಸ್ ನಮಸ್ಕಾರ ಇವತ್ತು ನಾವು ಎರಡನೇ ದಿನದ ಇಂಗ್ಲೀಷ್ ಕನ್ನಡ ಹಾಗೂ ಹಿಂದಿ ವಾಕ್ಯಗಳನ್ನು ಕಲಿಯೋಣ ಆಜ್ ಹಮ್ ತೀನೋ ಭಾಷಾ ಮೇ ಸಭಿ ವಾಕ್ಯಕೋ ಸಮೆಂಗೇ ಟುಡೇ ವಿ ಆರ್ ಗೋಯಿಂಗ್ ಟು ಲರ್ನ್ ದ ತ್ರೀ ಲ್ಯಾಂಗ್ವೇಜಸ್ ಡೈಲಿ ಯೂಸಿಂಗ್ ಸೆಂಟೆನ್ಸಸ್ ಫ್ರೆಂಡ್ಸ್ ಲೆಸ್ಟಾರ್ಟ್ ದ ಕ್ಲಾಸ್ ನೀನು ಏನು ಮಾಡುತ್ತಿದ್ದೀಯಾ ವಾಟ್ ಆರ್ ಯು ಡೂಯಿಂಗ್ ತುಮ್ ಕ್ಯಾ ಕ್ರಹೇ ಹೋ ಕನ್ನಡಮೆ ನೀನು ಏನು ಮಾಡುತ್ತಿದ್ದೀಯಾ ಇನ್ ಇಂಗ್ಲಿಷ್ ವಾಟ್ ಆರ್ ಯು ಡೂಯಿಂಗ್ ತುಮ್ ಕ್ಯಾ ಕರ್ ರಹೇ ಹೋ ನೆಕ್ಸ್ಟ್ ಅವನು ಬಹಳ ಚೆನ್ನಾಗಿ ಹಾಡುತ್ತಾನೆ ಹೀ ಸಿಂಗ್ಸ್ ವೆರಿ ವೆಲ್ ವಹಾ ಬಹುತ್ ಅಚ್ಚಾ ಗಾತಾ ಹೇ ನನಗೆ ಹಸಿ ತರಕಾರಿಗಳು ಬೇಕು ಐ ವಾಂಟ್ ಫ್ರೆಶ್ ವೆಜಿಟೇಬಲ್ಸ್ ಮುಜೆ ತಾಜಿ ಸಬ್ಜಿಯ ಚಾಹಿಯೇ ನನಗೆ ಹಸಿ ತರಕಾರಿಗಳು ಬೇಕು ಐ ವಾಂಟ್ ಫ್ರೆಶ್ ವೆಜಿಟೇಬಲ್ಸ್ ಮುಚೆ ತಾಜಿ ಸಬ್ಜಿಯ ಚಾಹಿಯೇ ನಮ್ಮ ಮನೆ ಶಾಲೆಯ ಹತ್ತಿರದಲ್ಲಿದೆ ಅವರ್ ಹೌಸೀಸ್ ನಿಯರ್ ದ ಸ್ಕೂಲ್ ಹಮಾರ ಘರ್ ಸ್ಕೂಲ್ ಕೆ ಪಾಸ್ ಹೇ ನಮ್ಮ ಮನೆ ಶಾಲೆಯ ಹತ್ತಿರದಲ್ಲಿದೆ ಅವರ್ ಹೌಸೀಸ್ ನಿಯರ ದ ಸ್ಕೂಲ್ ಹಮಾರಾಘರ್ಕೂಲ್ ಪಾಸ್ ಹತ್ತು ಬಹಳ ತಣ್ಣಗಿದೆ ಇಟ್ ವೆರಿ ಕೋಲ್ಡ್ ಟುಡೇ ಆಜ ಬಹುತ್ ಥಂಡ್ ಹೇ ಕನ್ನಡ ಮೇಸ್ಕೋ ಇವತ್ತು ಬಹಳ ತಣ್ಣಗಿದೆ ನೈತೋ ಇವತ್ತು ಬಹಳ ಚಳಿ ಇದೆ ಬೋಲ್ ಸಕತೆ ಹಟ್ ಇಜ ವೆರಿ ಕೋಲ್ಡ್ ಟುಡೇ ಹೇ ಬಹು ಥೋ ಆಜ पाँच सौ सेंटेंसेस को सीख चुके हैं कल हम और नए सेंटेंसेस के साथ हम क्लास स्टार्ट करेंगे आपको अच्छे लगे तो मैं और भी वीडियोस ऐसे बनाऊंगी हमारे चैनल को सब्सक्राइब करना मत भूलिए प्लीज़ सब्सक्राइब टू आवर चैनल एंड कीप वाचिंग थैंक यू धन्यवाद गु